ಈ ಥರ ಮಾಡಿರಿ.
100 ಚಾಪ್ಸಿದ.
ನೋ ಒಂದು ಚಾಪ್ಸಿದ.
ಹೆಚ್ಚಾಗಿ ಎಲ್ಲರಿಗೆ ಇದ್ರ ಮ್ಯಾಗೆ ಹಾಕಿದೆ ನಾನು.
ಹಾಂ, ಆಯ್ತು. ತಮ್ದೇನು ಹೇಳೋ ಗರಜ್ ಇರಲ್ರಿ, ಪತ್ರಿಕಾ ಕೊಡೋದು ಇರಲ್ಲ.
ಇಲ್ಲ.
ಮಂದಿ ಸೆಟ್ಟಿಗೆ ಮಾಡ್ಯಾರ ನೋಡ್ರಿ. ನಮ್ಮ ಮಾವರ್ದು ಮನೆ ಓಪನಿಂಗ್ ಅದ್ರಿ, ಅದಕ್ಕೋಸ್ಕರ ನಾನು ನಿಂತೀನಿ ನೋಡ್ರಿ ಫ್ರೆಂಡ್ಸ. ಇವ್ರದ ಮನೆ ಓಪನಿಂಗ್ ರೀ. ಥರ್ಡ್ ಫ್ಲೋರ್ ಅದ ನೋಡ್ರಿ.
ಮತ್ತ್ ಚಲೋ ಐತೆ ಕಾರ್ಯಕ್ರಮ.
ಮಸ್ತ್ ಐತಲ್ರಿ?
ಊಟ ಬಿ ಚಲೋ ಮಾಡಿದ ಈ ಬಾರಿ, ಈ ಬಾರಿ ಚಲೋ ಮಾಡಿದ, ಆ ಬಾಯಿ ಚಲೋ ಮಾಡಿದ ಈ ಬಾರಿ.
ಅಡ್ಗೆ ಚಂದಾಗಿತ್ತಲ್ರಿ? ಹಾಂ, ಎಲ್ಲ ಚಂದ ಆಯ್ತು ನೋಡ್ರಿ.
ಹಾಂ.
ಮಳೆ ಒಂದು ಬರ್ಲಿಲ್ರಿ.
ಹಾಂ.
ಈಗ ಇದಕ್ಕೆ ಬಿ ಮಳೆ ಹೊರಪಾತ ನೋಡ್ರಿಪ್ಪ.
ನಾನು ಹೇಳ ಬರಲ್ಲ ಇನ್ನ.
ಇಲ್ರಿ, ಈಗ ಬಿಸಿಲು ಬೀಳಕತ್ತದ, ಈಗ ಜರ ಬೆಳಗಾಗೈತ್ರಿ ಎಲ್ಲ.
ಹಿಂಗಲ್ಲ.
ಹಾಂ, ನಾಳೆಗೆ ಬಿಟ್ಟು ನಾಡ್ದೆ ಇದ್ರಿ ಫಂಕ್ಷನ್ ನಮ್ಮ ಮಾವಾರ್ದು.
ಹಾಂ.
ಶೂಟಿಂಗ್ ಮಾಡೋತಿದ್ರಿ.
ಹೌದಾ?
ಓಕೆ, ಮತ್ತೆ ಸಿಗೋಣ.
ಹ್ಞೂ.
ಬರ್ರಿ ಫ್ರೆಂಡ್ಸ, ಈಗ ಹಶು ಆಗೈತಿ. ಟೈಮ್ ಬಂದು 12 ಗಂಟೆ ಆಗೈತಿ ನೋಡ್ರಿ. ಕರೆಕ್ಟ್ 12 ಗಂಟೆ 5 ನಿಮಿಷ.
इथे गेल्यापासून सगळं काम मलाच लावाली.
ಏನು ಮಾಡಿದೆ ಅಪ್ಪ ಸಗಳ ಕಾಮ? ನಾನು ನೀನು ಇಬ್ಬರ ಈಗ ಏನಾರ ತೊಂಬ ಮಾಡಪ್ಪ ಅಂದ್ರೆ ಹೆಲ್ಪ್ ಮಾಡ್ಬೇಕು ಮಮ್ಮಿಗೆ ನೀನ. ಊಟ ಮಾಡೋಣ ಬರ್ರಿ. ಎಣ್ಗೆ ಪಲ್ಯ ಚಪಾತಿ. 12 ಗಂಟೆಗೆ ಐತ್ರಿ, ಈಗ ಹೊಟ್ಟೆ ಹಶು ಆಗೈತಿ. ಪಿಲ್ಲು ಅವ್ರು ಕೂಡ ಒಂದಿಟ್ಟು ಉಂಡಾನ. ನನಗೆ ಮತ್ತು ಅವ್ರ ಊರಿಗೆ ಹೋಗ್ತಾರ ಸ್ವಲ್ಪ ಗಾಯ ಗಾಯದಂಗೆ ಆಯಿತು. ಈಗ ನೀವು ಹತ್ಕೊಂತು ಊಟ ಮಾಡತ್ತೀನಿ ನೋಡ್ರಿ ಎಣ್ಗೆ ಪಲ್ಯ. ಭಾಳ ಸರಿ ಶೇರ್ ಮಾಡ್ಕೊಂಡಿನಿ ವಿಡಿಯೋನ. ಪಿಲ್ಲೆ ಮೊಸರು ಐತೆ ನೋಡಿ ಫ್ರಿಜ್ನ ತೊಗೊಂಬ. ಊಟ ಮಾಡ್ತೀನಿ ರೀ ಮೊದಲ, ಉಳ್ದದ ಕೆಲಸ ನೋಡ್ತೀನಿ ಆಮೇಲೆ ಸಾವಕಾಶ. ಫ್ರೆಂಡ್ಸ್, ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡವರು ಈಗ ಎದ್ವಿ ನೋಡ್ರಿ. 6 ಗಂಟೆಗಿತ್ತು ಟೈಮ್. ನಾವು ಮಕ್ಕೊಂಡಾಗ ಮಳೆ ಇರಲಿಲ್ಲ, ಮಾಡಿತ್ತು ಸ್ವಲ್ಪ ಮಾಡ ಬೆಳ್ಳಗದಂಗಾಗಿತ್ತು. ಎಲ್ಲಷ್ಟೊತ್ತಿಗೆ ಜೋರು ಮಳೆ ಚಾಲು ಆಗೈತೆ ನೋಡ್ರಿ. ಪುಣ್ಯಕ್ಕೆ ಮಲ್ಕೊಂಡುವಾಗ ಹಾಸಿಗೆ ಅವು ಏನು ಒಗದು ಹಾಕಿದ್ಲು ನೋಡ್ರಿ, ಅವ್ನು ತೆಗೆದ ಇಟ್ಟು ಮಡಚಿಟ್ಟು ಮಕ್ಕೊಂಡಿದ್ವಿ. ಬೆಚ್ಚಗ ಎಲ್ಲನೂ ಲಾಕ್ ಮಾಡಿ ಆರಾಮ್ ಸರಿ ಮುಕ್ಕೊಂಡ್ಬಿಟ್ಟಿದ್ವಿ. ನಿವಾಂತದಂಗೆ ಆಗ್ಬಿಡ್ತು ನೋಡ್ರಿ ಫ್ರೆಂಡ್ಸ್. ಜೀವ ಒಂಥರ ಅವ್ರು ಹೋದ್ಮ್ಯಾಗ ಹಳೆಳದಂಗೆ ಆಕತ್ತು ಬಿಡ್ತು. ಹಾಗಾಗಿ ಒಂಥರ ಸುಸ್ತು ಥರ. ಇವಾಗ ನಿದ್ದೆ ಮಾಡಿ ಎದ್ವಿ, ಈಗ ಒಂಥರ ಫ್ರೆಶ್ ವಾತಾವರಣ ಅಂತ ಅನ್ನಂಗೆ ಅನ್ಸಕತ್ತೈತಿ. ನಮ್ಮ ಸೃಷ್ಟಿ ಮಾಡಿದ ಎಷ್ಟು ದಿನ ಹಂಗೈತಿ ನೋಡ್ರಿ. ಬಿಚ್ಚಕ ಮನಸ್ಸಿಲ್ಲ, ಚೆನ್ನಾಗಂತ ಕಾಣ್ಸಕತ್ತೈತಿ. ನಿಮ್ಗೆ ಹೆಂಗೆ ಅನ್ಸಕತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ಎದ್ದು ಮುಖ ಗಿಖ ತೊಗೊಂಡು ಫ್ರೆಶ್ ಆಗಿ ಈಗ ಸದ್ಯಕ್ಕೆ ದೇವ್ರ ಮುಂದೆ ದೀಪ ಹಚ್ಚೀನಿ ರೀ. ನೋಡ್ರಿ, ದೇವ್ರ ಮುಂದೆ ದೀಪ ಹಚ್ಚಿನಿ. ನಮ್ಮ ಪಿಲ್ಲು ಅರ್ಧಂಬರ್ಧ ಕಸ ಹೊಡ್ದ, ಮತ್ತು ಅವನಿಗೆ ಇಷ್ಟು ನೀಟಾಗಿ ಹಿಂಗೈತೆ ಹುಡುಗಪ್ಪ ಅಂತ ಹೇಳ್ಕೊಟ್ಟೆ ನೋಡ್ರಿ. ಅವನಿಗೂ ಬೋರ್ ಆಗಕತ್ತೈತಿ. ಅವನಿಗೆ ಮಮ್ಮಿಗೆ ಹೆಲ್ಪ್ ಮಾಡ್ಬೇಕಂತ ಮನಸ್ಸಿನಾಗ ಐತಂತ, ಅಕ್ಕ ಇಲ್ಲಂತ ನನಗೆ ತ್ರಾಸ ಆಗ್ತದಂತ. ಹಾಗಾಗಿ ಮಮ್ಮಿ ನಾನು ನಿನಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಕತ್ತಾನ. ಏನೂ ಕೆಲಸ ಬೇರೆ ಏನೂ ಮಾಡೋಕೆ ಹೋಗಿಲ್ಲ ರೀ. ಹಂಗೆ ಬಂದು ಸ್ವಲ್ಪ ಕೂತ್ವಿ. ನಮ್ಮ ಮಾವ್ರಿಟ್ಟು ಬಂದರು, ಅದಿಷ್ಟು ಇದಿಷ್ಟು ಮಾತಾಡ್ಕೊತ ಕುಂತು ಊಟ ಮಾಡಿ ಮಕ್ಕೊಂಡವ್ರು. ಈಗ ಎದ್ದೀವಿ, ಸ್ವಲ್ಪ ಫ್ರೆಶ್ ಆಗಿವಿ, ಕಸ ಒಂದು ಹುಡುಗಿವಿ. ಇದೆಲ್ಲ ಹಿಂಗೆ ಐತಿ, ಇದನ್ನ ಸದ್ಯಕ್ಕೆ ತಲೆ ಕೆಡ್ಸೋಣಕ್ಕೆ ಹೋಗಲ್ಲ. ನನಗೆ ಯಾವಾಗ ಸ್ವಲ್ಪ ಪಟ ಪಟ ಕೆಲಸ ಮಾಡ್ಬೇಕನ್ನೋದೊಂದು ಮನ್ಸು ಬರುತ್ತೆ ನೋಡ್ರಿ, ಅವಾಗ ಮಾಡಿ ಕೆಲಸನ ಮುಗಿಸ್ಕೊಂಡು ಬಿಡ್ತೀನಿ. ಈಗ ಅರ್ಧಂಬರ್ಧ ಮನುಷ್ಯನೊಳಗೆ ಬೇಡವಾದ ಇದ್ರೊಳಗೆ ಬೇಸರ ಮಾಡ್ಕೊಂಡು ಮಾಡೋಕ್ಕೋರು ದಂಧೆನ ಸಾಗಂಗಿಲ್ಲ ನನ್ನ ಕೈಯಾಗಂತ್ರೂ. ಈಗ ಸ್ವಲ್ಪ ಧೂಪ ಹಾಕ್ತೀನಿ ರೀ. ಇವತ್ತು ಸೋಮವಾರ, ಅದಕ್ಕಂತೇಳಿ ಉದ್ದಿನ ಕಡ್ಡಿನ ಹಚ್ಚೈತಿ. ಒಂದು ತುಳಸಿ ಹತ್ರ ಒಂದು ಹಚ್ಚೀನಿ, ಒಂದು ಜಗಲಿ ಮುಂದೆ ಹಚ್ಚೀನಿ. ಈ ಧೂಪ ಏನೈತಿ ಮನೆಯೆಲ್ಲ ತೋರಿಸಿ ನೆಕ್ಸ್ಟ್ ಏನು ಮಾಡ್ತೀನಿ ನೋಡೋಣ. ಚಲೋ ಮಾಡಿದ್ದಿ?
ಹ್ಞೂ.
ಸರಿ, ಹಿಂದಕ್ಕೆ ಸರಿ. ಪಿಲ್ಲು ವಿಡಿಯೋ ಮಾಡತ್ತನ್ರಿ ಸದ್ಯಕ್ಕೆ. ಕೂಸ ಹಿಂದಪ್ಪು, ಹಿಂದೆ ನೋಡಿ, ಹಿಂದೆ ನೋಡಿ. ಸರಿ, ಹಿಂದಕ್ಕೆ ಸರಿ ನೀನು. ಚಲೋ, ಓಕೆ, ಆಮೇಲೆ ಸಿಗೋಣ ಫ್ರೆಂಡ್ಸ್. ಹಂಗೆ ನೋಡ್ರಿ, ಈಗ ನಾನು ಸೋಮವಾರ ಇರೋದ್ರಿಂದ ಮಲ್ಯನ ಗುಡಿಗೆ ಹೋಗಿ ತುಪ್ಪ ದೀಪ ಹಚ್ಚಿ ಹಂಗೆ ನೀರು ಹಾಕಿ ಬಂದು ನೋಡ್ರಿ. ಕ್ಯಾಮ್ರಾ ತೊಗೊಂಡು ಹೋಗಲಿಲ್ಲ, ಮೊಬೈಲ್ ಇಲ್ಲೇ ಬಿಟ್ಟು ಹೋಗಿದ್ನೆ. ಯಾಕಂದ್ರೆ ಮಳೆ ಒಂದು ಹತ್ತಿ ಬಿಟ್ಟೈತಿ, ನೋಡ್ತಿರ್ಬೋದು ನೀವು ಈಗ ಹೆಂಗೆ ತೋರಿಸ್ಕೊಂಬಂದೀವಿ ನಾವು ಅಂತೇಳಿ. ಸೊ ಹಾಗಾಗಿ ಮತ್ತು ಮೊಬೈಲ್ ಇಲ್ಲೇ ಬಿಟ್ಟು ಹೋಗಿದ್ನೆ. ಸ್ವಲ್ಪ ಚಾರ್ಜು ಆಗಿತ್ತು, ಚಾರ್ಜಿಂಗ್ ಹಾಕಿ ನಾನು ಪಿಲ್ಲು ಹೋಗಿ ಬಂದೆ ನೋಡ್ರಿ. ನನ್ನ ಜೊತೆಗೆ ಭಾಳ ಇವತ್ತು ಪಿಲ್ಲು ಖರೇನೆ ಅಟ್ಯಾಚ್ಮೆಂಟ್ ಅನ್ನೋದು ಸ್ವಲ್ಪ ಕಡಿಮೆ ಆಗಿತ್ತು, ಬಾಂಡಿಂಗ್ ಅನ್ನೋದಂತ ಅನ್ಸಕತ್ತಿತ್ತು. ಯಾಕಂದ್ರೆ ಎಲ್ಲರೂ ಇದ್ರಲ್ಲ. ಹಾಂ, ಬೆಳಗ್ಗೆ ಕುರ್ಕುರಿ ತೊಗೊಂಡು ಬಂದಿದ್ದೀವಿ ರೀ. ಅದ್ರೊಳಗೆ ಎರಡು ತಿಂದನ್ ತಂದು, ಈಗ ನನ್ನ ಎರಡು ನನ್ನ ಪಾಲಿನ ಅಂತ ಸೈಡಿಗೆ ಇಟ್ಟಿದ್ದ. ಈಗ ಅವಕ್ಕೂ ಕೈ ಹಚ್ಚನಿ ಸದ್ಯಕ್ಕೆ. ನಿಂಗೆ ಏಸು ಕಾಸು ತಗೋ ಅಂತಾನ. ಹೊಸು ನನ್ನ ಇವು ನನ್ನ ಪಾಲಿನ. ಚಾ ಮಾಡಿ
ಹಾಕ.
ತೆಗೆದ್ರ ಮ್ಯಾಗ ಹಾಕೋಬಾರ್ದು ನೀವು. ಹುಳಿ ಹುಳಿ ಚಂದ ಅದಾವ್ರಿ, ಚಟ್ಕ ಮಟ್ಕ ಕುರ್ಕುರಿ. ಸದ್ಯಕ್ಕೆ ಚಾ ಮಾಡೋಣ ಅಂತ ಮೊದಲು ಇದು ಟಾಪ್ ಚೇಂಜ್ ಮಾಡಿ ಚಾ ಮಾಡ್ತೀನಿ ಫ್ರೆಂಡ್ಸ್. ಈ ಸದ್ಯಕ್ಕೆ ನೋಡ್ರಿ ಮಸ್ತಾಗಿ ಬಟಾಟಿ ಫ್ರೈ ಮಾಡೀನಿ. ಅವ್ವ ಫೋನ್ ಹಚ್ಚಿದ್ರು, ಊರಿಗೆ ಹೋಗಿ ಮುಟ್ಟ್ಯಾರಂತ್ರಿ. 6:30ಗೆ ಅವ್ರು ಊರಿಗೆ ಹೋಗಿ ಮುಟ್ಟ್ಯಾರ ಸೇಫಾಗಿ ಆರಾಮ್ಸೆ. ಸೊ ಫೋನ್ ಹಚ್ಚಿ ಹೇಳಿದ್ರು, ಮತ್ತು ಅವ್ರ ಜೊತೆಗೆ ಇಷ್ಟು ಮಾತಾಡಿ ಸಮಾಧಾನ ಆಯ್ತು ನೋಡ್ರಿ. ಮಳೆ ಒಂದು ಹತ್ತು ಬಿಟ್ಟಿತ್ತಂತ ನೋಡ್ರಿ ಫ್ರೆಂಡ್ಸ್. ಒಂದು ಅರ್ಧ ಹಾದಿ ತನಕ ಮಳೆ ಇದ್ದಿಲ್ಲ, ಮತ್ತು ಆ ಕಡೆ ಮಳೆ ಶುರುವಾಗೈತಂತ. ಸದ್ಯಕ್ಕೆ ನೋಡ್ರಿ ಇಲ್ಲಿ ಮಸ್ತಾಗಿ ಬಿಸಿ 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 ಬಟಾಟಿ ಫ್ರೈ.
ಒಂದು ತಾಟ್ನ್ಯಾಗ ತೊಗೊಂಬಿಡಮಂತ್ರಿ ಸದ್ಯಕ್ಕೆ. ಲಿಂಬೆಹಣ್ಣು, ಅದ್ರೊಳಗೆ ಉಪ್ಪು ಮತ್ತು ಖಾರ ಇಷ್ಟೇ. ಲಿಂಬೆಹಣ್ಣಿನ ರಸ ಮತ್ತು ಉಪ್ಪು ಖಾರ. ಬಟಾಟಿನೇ ಮ್ಯಾಗಿನ ತೊಗೊಟ್ಟಿ ಎರಡು ಬಟಾಟಿ ತೊಗೊಂಡಿದ್ದೀನಿ ರೀ ನಾನು. ಈಗ ಒಂದೇ ಸಾಕು. ಮ್ಯಾಗಿಂದು ಅಂದ್ರೆ ತೊಳೋದು, ಮ್ಯಾಗಿನ ತೊಗಟಿ ಸುಲಿದು ಈ ಥರ ಪೀಸ್ ಪೀಸ್ ಮಾಡಿ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಆ ರಸದೊಳಗೆ ಉಪ್ಪು ಖಾರ ನಮ್ಗೆ ಯಾವ ಥರ ಬೇಕು ಆ ಥರ ಹಾಕ್ಕೊಂಡು ಅದಾದ್ಮ್ಯಾಗ ಸ್ವಲ್ಪ ಅದಕ್ಕೆ ಬಟಾಟಿಗೆಲ್ಲ ಎರಡು ಬಾಜುಕ್ಕೂ ಅದನ್ನು ಮಸಾಲೆನ ಸವರ್ಕೊಂಡು ಇಲ್ಲಿ ರವೆ ಇಟ್ಟು ನೋಡ್ರಿ. ಎರಡು ಸೈಡು ಮಸಾಲೆ ಸವರ್ಕೊಂಡು ಆದ್ಮ್ಯಾಗ ಎರಡು ಸೈಡು ಕೋಟಿಂಗ್ ಮಾಡ್ಬೇಕ್ರಿ ರವದ್ದು. ರವನ ಕೋಟಿಂಗ್ ಮಾಡಿಕೊಂಡು ಹಂಚಿನೊಳಗೆ ಹಾಕಿ ಸ್ವಲ್ಪ ಎಣ್ಣೆ ಹಚ್ಚಿ ಮ್ಯಾಗ ಮುಚ್ಚಿ ಮತ್ತೆ ತಿರುವಿ ಮತ್ತೊಂದು ಸೈಡ್ ಬೇಯಿಸಿದ್ರೆ ಎಣ್ಣೆ ಹಾಕಿದ್ರೆ ಬಟಾಟೆ ಫ್ರೈ ರೆಡಿ ಆಗ್ತಾವ್ರಿ. ಈಗ ಚಾ ನೋಡಿರಿ ಕೆನೆ ಹಾಕೊಂಡು ನಿಂತು ಪಿಲ್ಲುಗುನ ಹಾಕ್ತೀನಿ ರೀ ನೋಡಿರಿ. ಹಾಲು ಕಾಸಿನ ಹೊಳ್ಳಿ ಕೆನೆ ಬಂದೈತಿ. ಈ ಪಿಲ್ಲುಗುನ ಈ ಕಪ್ನ್ಯಾಗ ಹಾಕಿ ಮಸ್ತಾಗಿ ಚಾ, ಬಿಸಿ ಬಿಸಿ ಚಾ, ಬಿಸಿ ಬಿಸಿ ಬಟಾಟೆ ಫ್ರೈ ತಿನ್ನೋಣ ಬರ್ರಿ. ಮಳೆ ನಿಮ್ಗೆ ಕಾಣಿಸ್ತಿರ್ಬೋದು ಅಂತ ಅನ್ಕೋತೀನಿ ನೋಡಿರಿ. ಜೋರಂದ್ರೆ ಜೋರು ಚಾಲು ಆಗೇ ಬಿಟ್ಟೈತಿ ಮಳೆ ಅಂತೂ. ಮಧ್ಯಾಹ್ನ ಸ್ವಲ್ಪ ಬೆಳ್ಳಗದಂಗೆ ಆಗೈತೆ ರೀ, ಈಗ ಮತ್ತೆ ಶುರು ಆಗೈತಿ.
आई ए पाव आणि हे.
ಹವಾಕ್ ಮೆತ್ತಗಾಗ್ಯಾವ ಬಿಸ್ಕಿಟ್ ನೋಡಿಯಪ್ಪ. ಚಾಲು ಊಟನ ತಣ್ಣಗಾತದ್ರಿ. ಅವನಿಗೆ ಬಿಸ್ಕಿಟ್ ಇದ್ದು ಒಂದು ಅರ್ಧ ತಿಂದು ಇಟ್ಟಿದ್ರು, ಒಂದು ಅರ್ಧ ಕೊಟ್ಟಿನಿ. ಮೆತ್ತಗಾಗ್ಯಾವ ನೋಡ್ರಿ. ಪಾವಿನಂಗೆ ಮೆತ್ತಗಾಗ್ಯಾವ ಮಮ್ಮಿ ಅನ್ನಕತ್ತ ನಾವು. ತಿನ್ ಚಲ್ ಬೇಡ ಏನ ಬಟಾಟೆ ಫ್ರೈ ತಿನ್ನಿಯಪ್ಪ ಬಿಸಿ ಬಿಸಿ. ಈ ಮಳೆಗೆ ಮಸ್ತ್ ಚಳಿಗೆ ಬಿಸಿ ಬಿಸಿ ಹುಳಿ ಹುಳಿ ಖಾರ ಖಾರ ಬಟಾಟೆ ಫ್ರೈ ಜೊತೆಗೆ ಮಸ್ತಾಗಿರುವಂಥ ಚಾ. ಅದ್ರಾಗ ಎದ್ಕೊಂಡು ತಿನ್ನು ಸ್ಥಳ ಚಲ್ ಬೇಡ, ಲಜ್ಜಿ ಬಿಜಿ ಬಿ ಆಗುತ್ತೆ. ಮೊನ್ನೆ ನಮ್ಮ ಸೃಷ್ಟಿ ಮಾಡಿಕೊಟ್ಟಿದ್ದಳ್ರಿ ಮಸ್ತಾಗಿ, ಎಲ್ಲರ ಜೊತೆಗೆ ಎಂಜಾಯ್ ಆಗೈತಿ. ಇವತ್ತು ಇಬ್ಬರ ನೋಡ್ರಿ ಬೇಜಾರು. ಯಜಮಾನ್ರು ಇಲ್ಲಿ ಇವತ್ತು ಊರಿಗೆ ಬರ್ತಾರೆ ಇಲ್ಲ ಗೊತ್ತಿಲ್ಲ, ಡೌಟ್.
मला बी
ಅವ್ರ ಮಾಲ್ಕಿನ ಬೈಗೆ ದವಾಖಾನೆಯಾಗ ಏನೋ ಟ್ರೀಟ್ಮೆಂಟ್ ಸಂಬಂಧ ಹೋಗ್ಯಾರ್ರಿ ಅವರು. ಪುಣೆ ತನಕ ಹೋಗ್ತಾರ, ಗಾಡಿ ಖಾಲಿ ಇರ್ತೈತೆ ಅಂತೇಳಿ.
8ला इंजेक्शन नाही मग.
ನಮ್ಮ ಅಂಟಿನೂ ಕೂಡ ಅದೇ ಗಾಡಿ ಕೂಡ ಹೋಗ್ಯಾರ ಪುಣ್ಯಕ್ಕೆ, ಅವ್ರ ಅಕ್ಕನ ಬಲ್ಲಿ ಹೋಗ್ಯಾರ ನೋಡ್ರಿ. ನಾವು ಹೆಂಗೆ ನಮ್ಮ ಅಕ್ಕ ತಂಗಿಯರ ಮನೆಗೆ ಹೋಗ್ತೀವಿ ಬರ್ತೀವಿ, ಅವರು ಹಂಗೆ ಅವ್ರ ಅಕ್ಕ ತಂಗಿಯರ ಮನೆಗೆ ಹೋಗ್ತಾರ ಬರ್ತಾರ. ನಾವಂತರೂ ಹೋಗಿದ್ದು ಇಲ್ರಿ. ಅದನ್ನು ದೊಡ್ಡ ನಾದಿನಿ ಮಗು ದೊಡ್ಡಕ್ಕಾಗಿದ್ಲು, ಆವಾಗ ಸೀರೆ ಸಾರಿ ಬಂಗಾರ ತೊಗೊಂಡು ಹೋಗಿದ್ದೆ ನಾನು. ನಮ್ಮ ಯಜಮಾನ್ರು ಕೊಡಿಸಿದ್ರು ಕಿವೇನು. ನಮ್ಮ ಅತ್ತೆ ಕರ್ಕೊಂಡು ಹೋಗಿ ಒಂದು 20 ದಿನ ನಿಂತಿದ್ದೆ ನೋಡಿರಿ. ಅದು ಆರಾಮ್ಸೆ ಇಲ್ರಿ ಫ್ರೆಂಡ್ಸ್, ಅದು ಅವ್ರ ಮನೆಯ ಕೆಲಸ. ಅವರು ಡಬ್ಬ ಮಾಡ್ತಿದ್ರು ಕಂಪ್ನಿಗಳೊಳಗೆ. ಈಗ ಸಂಡೆಗಳು ಇರ್ತಾರೆ ನೋಡ್ರಿ, ಬೇರೆ ಊರಿಂದ ಬಂದದ್ದು ಇರ್ತಾರೆ ರೂಮ್ ಮಾಡಿಕೊಂಡು. ಮತ್ತು ಅಂಥವ್ರಿಗೆ ಆ ಟೈಮ್ದಾಗ 50 ರೂಪಾಯಿ ಐತ್ರಿ. ಸುಮಾರು ಹೋಗಿನೂ ಈಗ 9 ವರ್ಷ ಆಯ್ತು ನಾನು ಪುಣ್ಯಕ್ಕೆ ಹೋಗಿ. ಬರೇ ಕಾಯಿಪಲ್ಯ ಹೂಳೋದು, ಚಪಾತಿ ಮಾಡೋದು, ಹಿಟ್ಟು ನಾದೋದು, ಬಾಂಡೆ ತಿಕ್ಕೋದು, ಒಗ್ಯಾಣನ ಅವರು ವಾಷಿಂಗ್ ಮಷಿನ್ದಾಗ ಹಾಕ್ತಿದ್ರು, ಒಣ ಹಾಕೋದು, ಇದೇ ಮಾಡಿ ನೋಡ್ರಿ. ಎಲ್ಲಿ ಸಿಟಿಗೆ ಹೋಗಿ ಎಲ್ಲಿ ಹೋಗಿದ್ದು ಬಂದಿದ್ದು ಕರ್ಕೊಂಡು ಹೋಗಿದ್ದು ಇಲ್ಲ ಇಲ್ರಿ. ನನಗೆ ಅವಾಗ ಈಗಿನಷ್ಟು ಕೂಡ ತಿಳಿತಿರ್ಲಿಲ್ಲ, ಪಿಲ್ಲೆ ಇದ್ದಿಲ್ಲ ಆ ಟೈಮ್ದಾಗ. ಸ್ನೇಹ ಹೋಗ್ಬೇಕಿದ್ಲು. ಮತ್ತು ಮಾಡಿಲ್ಲ ಅಂದ್ರೆ ಏನರ ಅಂತಾರನು ಮಾಡ್ತಾರನೋ ಅಂತ ನಾದಿಂದಿರು ನಮ್ಮ ಯಜಮಾನ್ರಿಗೆ ಏನರ ಹೇಳ್ತಾರನು, ಈ ಥರ ಎಲ್ಲ ಭಯ ಭಯ ಅಂತ ಅನಿಸ್ತಿತ್ತು. ಅದೇ ಆಯ್ತು ನೋಡ್ರಿ. ಈಗಾಗಿದ್ರೆ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಎಲ್ಲರ ಹೋಗ್ಬೇಕು ಮಾಡಬೇಕು ಅನ್ನಂಗಂತ ಅನಿಸ್ತಿತ್ತು. ಬಟ್ ಮತ್ತು ಖಾಲಿ ಟೈಮ್ದಾಗ ಯಾವಾಗ ಹೋಗಿಲ್ಲ ನೋಡ್ರಿ. ಮತ್ತು ಅತ್ತಿ ಮನೆ ಅಂತಂದ್ರೂ ನಮ್ಮ ಸ್ನೇಹನೂ ಯಾವಾಗೂ ಅವರು ಕರ್ಕೊಂಡು ಹೋಗಿಲ್ಲ. ಅವರ ಬರ್ತಿದ್ರು ಹಳೆದಾಗಿರುತ್ತನ ಮಾಡತ್ತನ. ಈಗ ಅಲ್ಲಿ ಕಡೆ ನಾವು ಮನೆ ಬಿಟ್ಟು ಅದಾದ್ಮ್ಯಾಗ ಈ ಮನೆಗೆ ಬಂದ್ವಿ. ಅವ್ರದ್ದು ಸಾಲಿ ಮಕ್ಕಳು ಮರಿ ಅನ್ನೋದು ಇದ್ದೇ ಇರ್ತವೆ. ನಮ್ಮ ಹಂಗೆ ಈಗ ನಾನಾದ್ರೆ ಎಲ್ಲಿ ಹೋಗೀನಿ ಹೇಳ್ರಿ ತವ್ರ ಮನೆಗೆ? ಎಷ್ಟು ದಿನ ಆಯ್ತು ಹೋಗೋದಾಗಿಲ್ಲ. ನಮಗೂ ಈಗ ಅಲ್ಲಿಂದ ಇಲ್ತನ ಈಗ ಏನು ಅನಿಸ್ತಿದ್ದಿಲ್ಲ. ಈಗ ಮಕ್ಕಳು ದೊಡ್ಡವ್ರು ಆಕತ್ತಾರ, ಸಾಲಿ ದೊಡ್ಡ ಆಕತ್ತಾವು, ಯಜಮಾನ್ರಿಗೆ ಹೈರಾಣ ಆಗ್ತದೆ ಊಟದ್ದು. ನಮ್ದು ಆ ಕಡೆ ಈ ಕಡೆ ಸಾಲ ಒಂದು ಐತಿ, ಖರ್ಚಿನ ದಾರಿ ಭಾಳ ಆಗತ್ತೆ ಅಂತೇಳಿ ಗಂಡ ಮಕ್ಕಳದನ್ನೇ ವಿಚಾರ ಮಾಡಿಕೊಂಡು ಇಲ್ಲೇ ಉಳಿದನೇ ಆಗ್ತದೆ. ಅಂದ್ರೆ ಮತ್ತು ಮಕ್ಳ ಸಂಬಂಧ ಆದ್ರೆ ನಾವೆಲ್ಲಿ ಹೋದ್ರೆ ತವ್ರ ಮನೆಗೆ ಹೋಗ್ತೀವಿ, ಬಂದ್ರೆ ಸೊಲ್ಲಾಪುರದಾಗ ಇರ್ತೀವಿ. ಯಜಮಾನ್ರು ಎಲ್ಲಿ ಜಾಸ್ತಿ ಕರ್ಕೊಂಡು ಹೋಗಲ್ಲ. ಇನ್ನು ಅವ್ರು ನಮ್ಮ ನಾದಿಂದಿರು ಗಂಡದಿರನೇ ಫ್ರೀ ಅದಾರ, ಆ ಕಡೆ ಈ ಕಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ, ಮಾಡ್ತಾರೆ, ಬರ್ತಾರೆ, ಏನು ಅನ್ಸಂಗಿಲ್ಲ ರೀ. ನಾವು ಬರೀ ಇದೇ ಮನೆ ಹೋದ್ರೆ ತವ್ರ ಮನೆ ಈ ಥರ ಆಗುತ್ತೆ. ಮಕ್ಳಿಗೆ ಸ್ವಲ್ಪ ಚೇಂಜ್ ಸಿಗಲಿ, ಫ್ಯಾಮಿಲಿ ಜೊತೆಗೆ ಬಾಂಡಿಂಗ್ ಹೆಚ್ಚಿಗೆ ಬೆಳಿತೈತಿ. ಹಂಗಾಗಿ ಮತ್ತು ಆ ಕಡೆ ಕರ್ಕೊಂಡು ಹೋಗ್ತೀನಿ ನಾನು ಅವ್ರನ್ನ ಕಳಿಸ್ಕೊಟ್ಟು ನೋಡ್ರಿ. ಓಕೆ, ಈಗ ಬರ್ತೀನಿ ನಮ್ಮ ಫ್ರೆಂಡ್ಸ್. ಮುಂಜಾನೆ ಎದ್ದು ಫ್ರೆಶ್ ಆಗಿ ಈಗ ಮತ್ತೆ ವಿಡಿಯೋನ ಶುರು ಮಾಡಕತ್ತಿದ್ವಿ ನೋಡ್ರಿ. ವಾತಾವರಣ ಅಂತೂ ಸೇಮ್ ಅದೇ ಥರನೇ ಐತಿ, ಆದ್ರೆ ಮಳೆ ಇಲ್ಲ, ಬಟ್ ಬಿಸಿಲಿಲ್ಲ, ಮೋಡ ಮುಸ್ಕಿದ ವಾತಾವರಣನೇ ಐತಿ ನೋಡ್ರಿ ಫ್ರೆಂಡ್ಸ. ಬೆಳಗ್ಗೆ ಎದ್ದು ಈ ಸದ್ಯಕ್ಕೆ ಸ್ವಲ್ಪ ಬಾಂಡೆಗಳೆಲ್ಲ ಸಿಂಕಿನೇ ಹಾಕಟ್ಟಿ ನೋಡ್ರಿ. ತಿಕ್ಕಿದ್ವಿದ್ದು ಸ್ವಲ್ಪ ಆಯ್ಲಿ ಆಯ್ಲಿ ಥರ ಅನ್ಸಕತ್ತಿದ್ದು ಹಂಗಂತೇಳಿ ನಿನ್ನೆ ಏನೂ ಮಾಡಕ್ಕೆ ಹೋಗಿಲ್ಲ. ನಿಮ್ಗೆ ಹೇಳಿದ್ದೆ ನಾನು, ಬೇಜಾರದಾದಂಗೆ ಆಗ್ಬಿಡ್ತು. ಈ ದಿನ ಈಗ ಎಲ್ಲರೂ ಇದ್ರು, ಒಮ್ಮೆ ಅಷ್ಟು ಹೋಗ್ಬಿಟ್ರಲ್ಲ, ಜೀವ ಅಳಾಳತ್ತು, ಏನು ಮಾಡೋಕ್ಕೂ ಮನಸ್ಸು ಬರಲಿಲ್ಲ ನನಗಂತ್ರೂ. ಅದಕ್ಕಂತೆ ಜಸ್ಟ್ ನಿದ್ದೆನೇ ಹೊಡೆದೀವಿ. ನಿದ್ದೆ ಹೊಡೆದು ಸಾಯಂಕಾಲದ ಚಾರ್ಜ್ ಮಾಡ್ಕೊಂಡು ರಾತ್ರಿನೂ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ. ಇದು ಚಪಾತಿ ಅದು ಇತ್ತು, ಅದನ್ನ ಊಟ ಮಾಡಿ ಮಲ್ಕೊಂಡ್ವಿ. ಇವಾಗ ಎದ್ದೀವಿ. ಎದ್ದು ಎಲ್ಲರಿಗೂ ವಿಡಿಯೋ ಕಾಲ್ ಮಾಡಿದೆ ಒಂದಮ್ಮ. ಸುಯತಕ್ ಅವ್ಗೆ ಮಾಡಿದೆ, ಸರೋಗ್ ಮಾಡಿದೆ, ನಮ್ಮ ಯಜಮಾನ್ರಿಗೆ ಮಾಡಿದೆ. ಅವರು ಇಲ್ರಿ, ಅವ್ರು ನಿನ್ನ ನೈಟ್ ಬರಲಿಲ್ಲ. ಇವತ್ತು ನೈಟ್ ಬರೋದು ಇನ್ನೂ ಡೌಟ್ ಅಂತ ಹೇಳಕತ್ತಾರ. ಯಾಕಂದ್ರೆ ಅವರು ಮಲ್ಕಿನ ಬಾಯಿ ಕರ್ಕೊಂಡು ಹೋಗ್ಯಾರ, ಅವ್ರದ್ದು ಇನ್ನೂ ಟ್ರೀಟ್ಮೆಂಟ್ ನಡೆದೈತಂತ. ಹಾಗಾಗಿ ಇನ್ನು ಎಷ್ಟೊತ್ತಿಗೆ ಮುಗಿತೈತಿ ಏನೂ ಕನ್ಫರ್ಮ್ ಗೊತ್ತಿಲ್ಲ, ಏನಾಗತ್ತ ಹೇಳ್ತೇನೆ ಅಂತ ಹೇಳ್ಯಾರ. ಹಾಗಾಗಿ ಎಲ್ಲ ರೀತಿಯಿಂದನೂ ಈಗ ನಾವಿಬ್ಬರೇ ಆಗಿರೋದ್ರಿಂದ ಬೇಜಾರು ಬೇಜಾರು. ಈಗ ಬೆಳಿಗ್ಗೆ ಎದ್ದು ನಿಂತು ಕುರ್ಕುರಿ ತಂದ್ರಾಗ ಇನ್ನೂ ಒಂದು ಉಳ್ದೈತೆ ನೋಡ್ರಿ. ಸೊ ಈಗ ಬಿಸ್ಕಿಟ್ ತರ್ಸೀನಿ ರೀ, ಬಿಸ್ಕಿಟ್ ತರ್ಸೀನಿ ಮತ್ತು ಚಹಾ ಮಾಡೀನಿ. ನಿನ್ನಿನ ವಿಡಿಯೋ ಅದ್ರೊಳಗನೆ ತೊಗೊಂಡಿದ್ದೆ, ಈಗೂ ಅದೇ ತೊಗೊಳಕತ್ತೀನಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ರುಟೀನ್ ಹೆಂಗಿರುತ್ತೆ ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನಾನು. ಸೊ ಈ ಸದ್ಯಕ್ಕೆ ಮಸ್ತ್ ಕಡಕ್ ಚಹಾ ಮಾಡೀನಿ ನೋಡ್ರಿ. ಇಬ್ರಿಗೆ ಈ ಥರ ಚಹಾ ಸೋಸಿನಿ. ಈ ಸದ್ಯಕ್ಕೆ ಆರಾಮ್ ಶ್ರೀ ಗ್ಯಾಲ್ರೆ ಕುಂತು ಚಹಾ ಕುಡಿಯೋಣ ಬರ್ರಿ. ಈ ಚಹಾ ಕುಡಿದು ಮತ್ತು ಉಳ್ದಿದ್ದ ಕೆಲಸ ಮಾಡೋಣ. 10 ರೂಪಾಯ್ದು ಗುಡ್ಡದ 2 ಬಿಸ್ಕಿಟ್ ತರ್ಸೀನಿ ರೀ. ಈ ಸದ್ಯಕ್ಕೆ ಇಬ್ಬರು ಇಟ್ಟು ಚಹಾ ಕುಡ್ದು ಒಂದೊಂದು ಬಿಸ್ಕಿಟ್ ತಿಂದ್ವಿ ಅಂದ್ರೆ ಎನರ್ಜಿ ಬಂದಂಗೆ ಆಗ್ತೈತಿ, ಸ್ವಲ್ಪ ಹಶು ಕಂಟ್ರೋಲ್ ಆಗ್ತದೆ. ಮತ್ತು ಆಮೇಲೆ ಏನರ ಮಾಡ್ಕೊಳಕ್ಕೆ ಬರುತ್ತಾ ಬರ್ತಾ ಇಲ್ಲ ರೇಖ ಯವ್ವಾ.
ತಿನ್ ಎಲ್ಲ ನೋಡ್ರಿ ಹೆಂಗಾಗೈತೆ ಅಷ್ಟು. ಇಲ್ಲಿ ಎಲ್ಲ ಈ ಥರ ಹೊರಗಡೆ ಇರೋದ್ರಿಂದ ಒಳ್ಳೆ ಲಿಫ್ಟಿನ್ಯಾಗ ಬರಲಿ, ಮನೆ ಒಳಗಡೆ ಬರಲಿ, ಇದು ಮಣ್ಣೆಲ್ಲ ಅಷ್ಟು ಕಾಲಿಗೆ ಸ್ಲಿಪ್ಪರ್ಗೆ ಅಂಟ್ಕೊಂಡು ಮತ್ತು ಮನ್ಯಾಗ ಬಂದ್ಬಿಡ್ತ್ರಿ, ಮತ್ತು ಹೊಲ್ಸಾಗತ್ತೆ ನೋಡ್ರಿ.
आमच्या जुना घरी
ಏನಪ್ಪು?
आमच्या जुना घर तेवढं नव्हतं ना माती.
ಅಲ್ಲಿ ಡಾಂಬರ್ ರೋಡ್ ಇತ್ತಪ್ಪ, ಇಲ್ಲಿ ರೋಡ್ ಇಲ್ಲ, ಉಸುಗದ.
इथं बी रोड आहे की. इथं बी रोड आहे.
ಅಲ್ಲಿ ಡಾಂಬರ್ ರೋಡ್ ಇತ್ತಲ್ಲಿ ಓಂಕಾರ ನಗರದಾಗ. ಇಲ್ಲೆಲ್ಲ ರಜ್ಜೆ ಐತಿ, ಹೌದಿಲ್ಲ?
मला तोड.
ಈ ಸದ್ಯಕ್ಕೆ ಗ್ಯಾಸ್ ತೊಳ್ಕೊಂಡಿನಿ ರೀ, ಗ್ಯಾಸ್ ಕಟ್ಟಿ ತೊಳ್ಕೊಂಡಿನಿ. ಮತ್ತೊಂದು ಸರಿ ಒಣ ಅರ್ಬಿ ತೊಗೊಂಡು ಒರೆಸ್ಬೇಕು. ಎಲ್ಲ ಕ್ಲೀನಾಗಿ ಈಗೆಲ್ಲ ಅಷ್ಟು ಇದ್ದು ಎಲ್ಲಾರ್ದು ಭಾಂಡೆ ಎಲ್ಲ ಜಮಾ ಮಾಡಿಟ್ಟಿನಿ ರೀ. ಅಂದ್ರೆ ಈ ದಿನ ಹುಡುಗರು ಅವರು ಇವರು ಎಲ್ಲ ತಿಕ್ತಿದ್ರು ನೋಡ್ರಿ. ಹಾಗಾಗಿ ಈಗ ಸದ್ಯಕ್ಕೆ ಏ ಹೋಲ್ ಬಿಡು ಮಾಡ್ತಿರ್ತಾರ, ನನಗೂ ಒಂಥರ ಮಕ್ಕಳೆಲ್ಲ ಮಾಡ್ತಾರ ಮನ್ಯಾಗ ಹಚ್ಕೊಂಡು ಅನ್ನಂಗೆ ಅಂತ ಅನಿಸ್ತೈತ್ರಿ. ಈಗ ನನ್ಗೆ ಅಡುಗೆ ಮನೆ ನನ್ನ ಕೈಯಾಗ ಕ್ಲೀನಾಗಿ ನನಗೆ ಕಂಫರ್ಟಬಲ್ ಅನ್ಸ್ಬೇಕಂದ್ರೆ ಎಲ್ಲ ಭಾಂಡೆಗಳು ತಿಕ್ಕಿ ನೀಟಾಗಿ ಜೋಡಿಸ್ಕೊಂಡೆ ಅಂದ್ರೆ ನನಗೆ ನಿಂಪಣ ವೈನದಂಗೆ ಆಗತ್ತೆ ರೀ. ಅದಕ್ಕಂತೇಳಿ ಹಾಗೇ ಇಲ್ಲಿ ಕೆಳಗಡೆ ಎಲ್ಲನೂ ನೋಡಿರಿ, ಸ್ವಲ್ಪ ಈ ಕಡೆ ನೀರಿಂದದೆಲ್ಲ ಬಿದ್ದಿದ್ದು ಮಾರ್ಕ್ ಅದೆಲ್ಲ ಬಿದ್ದಂಗೆ ಆಗ್ಯಾವು. ಮತ್ತೆಲ್ಲನೂ ಇವನ್ನ ತಕ್ಕೊಂಡು ನೀಟಾಗಿ ಕಸ ಹುಡ್ಕೊಂಡು ಒರೆಸ್ಕೊಂಡು ಒಗತ್ತೆಗೆ ಇಟ್ಕೊಂಡೆ ಅಂದ್ರೆ ನನಗೆ ಕಂಫರ್ಟಬಲ್ ಅಂತ ಅನ್ನಿಸ್ತದ್ರಿ. ಅದಕ್ಕಂತೇಳಿ ಇದನ್ನ ಇಷ್ಟೆಲ್ಲ ಮಾಡ್ಕೊತೀನಿ. ಪದೇ ಪದೇ ವಿಡಿಯೋ ನನ್ನ ಮಧ್ಯೆ ಮಿಡಲ್ದಾಗ ತೊಗೊಳಕ್ಕೆ ಹೋಗಲ್ರಿ. ಏನಾದರೂ ಒಂದು ಲಾಗ್ ಹಚ್ಕೊಂಡು ಇದೆಲ್ಲನೂ ಕ್ಲೀನ್ ಮಾಡ್ಕೊತೀನಿ ರೀ. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆಗೆ. ಫ್ರೆಂಡ್ಸ, ಇವತ್ತು ಅಮಾಶಿ ನೋಡ್ರಿ, ಪೂಜೆನೂ ಎಲ್ಲ ಕೂಡ ಆಗೈತಿ. ದೇವ್ರ ಮುಂದೆ ದೀಪ ಅದನ್ನೆಲ್ಲನೂ ಕೂಡ ಹಚ್ಚಿ ನೋಡ್ರಿ. ಲೇಟ್ ಆಯಿತು, ಎಲ್ಲ ಅಷ್ಟು ಮನೆ ಕೆಲಸ ಮುಗಿಸ್ಕೊಂಡು ಈಗ ಬಿಸಿ ಬಿಸಿ ಚಪಾತಿ ಮಾಡೀನಿ ರೀ. ಪಿಲ್ಯಾಗ ಚಪಾತಿ ತುಪ್ಪ ಸಕ್ಕರೆ ರೋಲ್ ಮಾಡಿಕೊಟ್ಟೀನಿ. ಹಾಗೆ ನಾನು ಚಪಾತಿ ಶೇಂಗಾ ಹಿಂಡಿ ತುಪ್ಪ ಹಚ್ಕೊಂಡು ನೋಡ್ರಿ ಬಿಸಿ ಬಿಸಿ ಚಪಾತಿ ಜೊತೆಗೆ. ನೈಟ ಬಟಾಟಿ ಫ್ರೈ ಮಾಡಿದ್ದೆ, ಸೊ ಅದನ್ನ ಇಲ್ಲೇ ಇಟ್ಟೀನಿ, ಮತ್ತೊಂದು ಸರಿ ಮಾಡಕ್ಕೆ ಬರ್ತಂತೇಳಿ. ಮಸಾಲೆನೂ ಐತಿ, ರವಾನೂ ಐತಿ. ಇಲ್ಲಿ ಎಣ್ಣೆ ಮೊನ್ನೆ ಜಾಮೂನ್ ಕರ್ದಿದ್ದು ಅಷ್ಟಕ್ಕೊಂದಾಗಿತ್ತು ರೀ ನೋಡ್ರಿ, ಡಬ್ಬಿ ತುಂಬಿ ಐತಿ. ಅದ್ರಾಗ ಒಂದು ಸ್ವಲ್ಪ ತಗೊಂಡು ಮತ್ತು ಏನಾರ ಮಾಡಿದ್ವಿ, ಅದು ಕಡಾಯಿ ಒಳಗೆ ಐತಿ, ಮುಚ್ಚಿಟ್ಟಿದ್ನ, ಈಗ ತೆಗ್ದೀನಿ. ಸೊ ಸದ್ಯಕ್ಕೆ ನೋಡ್ರಿ ಚಪಾತಿ ಮಾಡಿದೆ, ಹಾಗೆ ಕೈ ತೊಗೊಂಡಿನಿ. ಹಶು ಆಗ್ಬಿಟ್ಟೈತ್ರಿ, ಬೆಳಗ್ಗೆಯಿಂದ ಇದೇ ಕೆಲಸ ಆಗ್ಬಿಟ್ಟೈತಿ. ಸಿಕ್ಕಾಪಟ್ಟೆ ಸುಸ್ತು ಅಂದ್ರೆ ಸುಸ್ತಾಗೈತಿ. ಎಲ್ಲ ಅಷ್ಟು ಬಾಂಡೆಗಳು ಅಷ್ಟು ತಿಕ್ಕೊಂಡೀನಿ ರೀ. ಎಲ್ಲ ಒಗ್ಗರಣೆ ಹಾಕ್ಕೊಂಡು ಕಸ ಹುಡ್ಕೊಂಡು ಎರಡೆರಡು ಸರಿ ನೆಲ ಒರೆಸಿದ್ದೆ ಒರೆಸಿದ್ದೆ ಆಗೈತ್ರಿ. ಅಂದ್ರೆ ನನ್ನ ಕೈ ಮ್ಯಾಗ ನಾವು ಅಷ್ಟು ಮಾಡ್ಕೊಂಡೆ ಅಂದ್ರೆ ನನಗೆ ಒಂಥರ ಕಂಫರ್ಟಬಲ್ ಅಂತ ಅನಿಸ್ತೈತಿ ನೋಡ್ರಿ. ನೆಲ ಎಲ್ಲ ಕ್ಲೀನಾಗಿ ಮಾಡ್ಕೊಂಡೆ. ಮಕ್ಳ ಕೈಯಾಗ ಕೆಲಸ ಬಿಟ್ಟು ಬಿಟ್ಟಿದ್ದೀನಿ ರೀ ನಾನು. ನೋಡ್ರಿ ಅರಿವಿ ಎಲ್ಲ ಈ ಕಡೆ ಹಾಕೀನಿ. ಮಳೆ ಒಂದು ಜೋರು ಬರತೈತಿ.
ಇಲ್ಲಿದಿಲ್ಲೇ ಒಣಗ್ತಾವ ಅಂತೇಳಿ ಈ ಥರ ಹಾಕಿ ನೋಡ್ರಿ. ಮತ್ತು ಒಂದು ದಾರ ತರ್ಬೇಕ್ರಿ, ಕಟ್ಟಕ್ಕೆ ಹಗ್ಗ ತರಬೇಕು. ಅದು ಯಾಕಂದ್ರೆ ವೈನ್ ಮಾಡಿ ಕಟ್ಟಬೇಕು. ಇಲ್ಲಿಗೆ ಒಂದು ಎರಡು ಕೂಲರ್ ತರಬೇಕು. ಈಗಂತೂ ಮಳೆಗಾಲ ಚಾಲೂನೇ ಆಯ್ತು ರೀ, ಈಗೇನು ಹೊರಗಡೆ ಹಾಕೋದು ಕಠಿಣನೇ ಆಗ್ಬಿಡುತ್ತೆ. ತರಬೇಕ್ರಿ. ಇನ್ನೊಂದು 4 ದಿನ ಹೋಗಲಿ, ಆಮೇಲೆ ತಂದು ಹಾಕಿದ್ರೆ ಆಯ್ತು. ಒಂದು ಕಡೆ ವ್ಯವಸ್ಥಿತ ಮಾಡಿ ಫಿಕ್ಸ್ ಥರ ಮಾಡಿ ಈಗ ಆ ಕಡೆ ಈ ಕಡೆ ಸುಮ್ಮ ಹೆಂಗೆ ಹೆಂಗೆ ಬರ್ತ ಹಂಗಂಗೆ ಹಾಕಾಕತ್ತೀನಿ. ಹೊಟ್ಟೆ ಫುಲ್ ಸಿಕ್ಕಾಪಟ್ಟೆ ಹಸಿದು ಬಿಟ್ಟೈತಿ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಬರ್ರಿ, ಎಲ್ಲ ಮನೆಯೆಲ್ಲ ಕ್ಲೀನ್ ಆಗೈತಿ, ಒಂಥರ ನಿಂಪಣ ಸಮಾಧಾನ ನೆಮ್ಮದಿ ಅಂತ ಅನ್ಸಕತ್ತೈತಿ. ಸೃಷ್ಟಿ ಭಾಗ್ಯ ಎಲ್ಲರೂ ಕೂಡ ಮಾಡ್ತಿದ್ರು. ನಾನೇನು ಮಾಡ್ತಿದ್ನಿ ಅಂದ್ರೆ, ನಾನು ಅವ್ರ ನಡು ಬಂದೆಪ್ಪ ಅಂದ್ರೆ ಮಕ್ಳಿಗೆ ಇರ್ಸ ಮುರ್ಸ ಆಗತ್ತೆ ರೀ, ಒಂಥರ ದದ್ರ ಬದ್ದಡ್ದಂಗೆ ಆಗುತ್ತಾ. ನನಗೆ ಅನುಭವದ ಮ್ಯಾಗ ನಾನು ನನ್ನ ಮಕ್ಳಿಗೆ ಫ್ರೀ ಬಿಟ್ಬಿಟ್ಟಿದ್ದೆ ಇಬ್ರಿಗೂ. ಅಂದ್ರೆ ಅವ್ರು ಹೆಂಗಾರ ಮಾಡಲಕ್ಕ ಮಾಡ್ತಾರ, ಕಲಿತಾರ. ಒಂದ್ಸರಿ ಹಂಗ ಒಂದ್ಸರಿ ಹಿಂಗ ನೀಟಾಗಿ ಹಳ್ಳಿ ವಾತಾವರಣ ಸಿಟಿ ವಾತಾವರಣಕ್ಕೆ ಬಿಡಿಸ್ತೈತಿ. ಒಂದ್ಸರಿ ಗೊತ್ತಾಗಿಲ್ಲ ಅಂದ್ರೆ ಮತ್ತೊಂದ್ಸರಿಗೆ ಅವ್ರಿಗೆ ತಿದ್ಕೊಂತಾರ. ನಾನು ಬಂದು ಅವ್ರ ಬಾಜುಕ ಹಿಂಗ ಹಂಗ ಅಂತ ಹೇಳಕೋತೀನಿ ಅಂದ್ರೆ ಮಕ್ಳಿಗೆ ಒಂಥರ ಎದೆ ಹುದಿದಂಗಾಗಿ ಭಯ ಭಯ ಪಡ್ತಾರೆ. ನಮ್ಮ ಚಿಕ್ಕಮ್ಮರ ಊರಿಗೆ ಹೋದಾಗ ನನಗೂ ಅದೇ ಥರ ಫೀಲ್ ಆಕಿತ್ತು. ಹಾಗಾಗಿ ನನ್ನ ಮಕ್ಕಳನ್ನ ಅವ್ರ ಪಡೆಗೆ ಅವ್ರು ಬಿಟ್ಬಿಡ್ತಿದ್ದೆ, ಅವ್ರವ್ರ ಮಾಡ್ತಿದ್ರು. ಇವತ್ತೆಲ್ಲ ಅಷ್ಟು ನಮ್ಮ ಅಡುಗೆ ಮನೆ ಈ ನಮ್ಮ ಕೈ ನಮ್ಮ ಖಾರ ಬರಲ್ಲ. ಹಂಗಾಗಿ ಎಲ್ಲ ನಿಂಪಣೆ ಮಾಡ್ಕೊಂಡಿನಿ, ಹೊಟ್ಟೆ ತಳ ಹಾಕಕತ್ತೈತಿ. ಈಗ ಬರ್ರಿ ಊಟ ಮಾಡೋಣ ಅಂತ ಪಿಲ್ಯಾಗ ಹಚ್ಕೊಟ್ಟಿನಿ. ಮತ್ತೆ ನಮಸ್ತೆ ಸ್ನೇಹಿತರೆ ಎಲ್ಲರಿಗೂ, welcome back to my channel. 11:30 ಆಗೈತ್ರಿ ಟೈಮ್. ಸದ್ಯಕ್ಕೆ ಥರ್ಡ್ ಫ್ಲೋರಿಗೆ ಬಂದು ನೋಡ್ರಿ. ಇಲ್ಲಿ ನಮ್ಮ ಮಾವಾರ್ದೊಬ್ರದ್ದು ಮನೆಯ ಓಪ್ನಿಂಗ್ ಗೃಹ ಪ್ರವೇಶ ಐತಿ. ಹಾಗಾಗಿ ನೈಟ ಎಲ್ಲ ಪೂಜೆದು ಈ ಥರ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡ್ರಿ. ಅದಕ್ಕೆ ನೈಟ ಚೆನ್ನಾಗಿ ವಿಡಿಯೋ ತೊಗೊಂಡ್ರೆ ಆಯ್ತು ಅಂತೇಳಿ ವಿಡಿಯೋನ ತೊಗೊಳಕತ್ತೀನಿ ನೋಡ್ರಿ. ನಾಳೆಗೆ ಮನೆ ಓಪ್ನಿಂಗ್ದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀವಂತ. ಸ್ವಾಮಿಗಳು ಬಂದಾರೆ. ಈ ಥರ ಎಲ್ಲನೂ ರೆಡಿಮೇಟೇ ಇರ್ತಾವ್ರಿ ಅವ್ರವ್ರ ಬಲ್ಯಕ್ಕೆಲ್ಲ, ಅವ್ರ ಬಲ್ಯಕ್ಕಿಂದ ತಂದು ಮಾಡಿರ್ತಾರೆ. ಇಲ್ಲಿ ಲಕ್ಷ್ಮಿಗೊಂದು ಸೀರೆ ಮತ್ತು ಮನೆಯವ್ರು ಕೊಡಬೇಕಾಗ್ತದೆ, ಮರ ಬುಟ್ಟಿ ಎಲ್ಲ ತಂದು ಕೊಡಬೇಕಾಗ್ತದೆ ನೋಡ್ರಿ. ಯಾಕಂದ್ರೆ ನಾವು ಮೊನ್ನೆ ನಮ್ಮ ಮನೆ ಓಪ್ನಿಂಗ್ ಟೈಮ್ದಾಗ ಮಾಡಿದ ನೆನಪು. ಈ ಥರ ಎಲ್ಲ ಈ ರೂಮ್ದಾಗ ಮಾಡ್ಯಾರ ನೋಡ್ರಿ. ಇದು 2 BHKನೇ ಐತೆ ನೋಡ್ರಿ. ಎಲ್ಲ ಮ್ಯಾಗ ಈ ಥರ ಮಾಡ್ಸ್ಯಾರ. ಶಾಂತ ನಿಧಾನ ಸಿರಿ ಮಾಡಕತ್ತಾರ ನೋಡ್ರಿ. ಅಕ್ಕಿ ಒಳಗೆ ಈ ಥರ ಕಲರ್ಫುಲ್ ಡಿಸೈನ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ, ಚಂದ ಕಾಣಕತ್ತದ್ರಿ. ಕುಂಬಳಕಾಯಿಗೆ ನೋಡ್ರಿ ಯಾವ ಥರ ಅಲಂಕಾರ ಮಾಡ್ಯಾರ ಅರ್ಶಿನ ಕುಂಕುಮದೊಳಗೆ. ಆ ಕುಂಬಳಕಾಯ್ದು ಎದ್ರದ್ದು ಇದು ಐತ್ರಿ ಅದು?
ಮಹಾಮೃತ್ಯುಂಜಯ.
ಮೃತ್ಯುಂಜಯ, ಹಾಂ. ಇದು ನವಗ್ರಹ ಅದ್ ನೋಡ್ರಿ.
ಹಾಂ, ನಮ್ದು ಯೂಟ್ಯೂಬ್ ಚಾನಲ್ ಅದ್ರಿ.
ಹೌದ್ರಿ.
ಹಾಂ ರೀ. ಇದು ಪೂಜೆ ಯಾವ್ದ್ರಿ ಇಲ್ಲಿ ಇಟ್ಟಿದ್ದು?
ಇದು ಅದೇ ಸರ್.
ಸತ್ಯನಾರಾಯಣದಿಲ್ಲೇನ್ರಿ? ಸತ್ಯನಾರಾಯಣದ ಫೋಟೋ ಬೇರೆ ಅದಲ್ರಿ ಅದಕ್ಕೆ.
ಫೋಟೋ ತರ್ತಾರೆ ಮುಂಜಾನೆ.
ಹಿಂಗೆ ರೀ? ಹಾಂ.
ಹಾಂ ರೀ.
ಹಾಂ ಹಾಂ, ಬಾಜುಕ್ ನವಗ್ರಹ ಮಾಡ್ಯಾರ ರೀ. ಅವರಿಗೆಲ್ಲ ರೂಢ ಇರ್ತೈತೆ ನೋಡ್ರಿ, ಮಾಡಿದ್ದು ಪಟ್ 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 ಮಾಡಿಬಿಡ್ತಾರೆಲ್ಲ. ನಾವ ಇಟ್ಟ ಪೂಜೆ ಮಾಡ್ಬೇಕಂದ್ರೆ ಎಟ್ಟು ಅವರಸ್ತೇವೆ ಮನ್ಯಾಗ, ಎಷ್ಟು ಟೈಮ್ ತಗೊಂತೇವೆ. ಎಷ್ಟು ಗಂಟೆಗೆ ಬಂದಿರಿ?
ನಾವು 8 ಗಂಟೆಗೆ ಬಂದ್ರಿ.
8 ಗಂಟೆಗೆ ರೀ.
ಹ್ಞೂ ರೀ.
3 ತಾಸ್ನ್ಯಾಗ ಆಯ್ತು ರೀ ಎಲ್ಲ. ಹಾಂ, ಈ ಥರ ಪೂಜೆ ಆಗೈತೆ ನೋಡ್ರಿ. ಕಬ್ಬಿನ ಗಣಿಕೆ. ಮತ್ತು ಮುಂಜಾನೆಲ್ಲ ವೀಡಿಯೋನ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆಲ್ಲ. ಬಿಳಿ ಸಾಸಿವೆದು ಮಹತ್ವ ಏನದ್ರಿ?
ಇದು ಶುಭ ಅನಸ್ತಾರೆ ಇದು.
ಹಾಂ,
ಶುಭ ಅನಸ್ತಾರ ಇದ್ರೊಳಗೆ ಹಾಕೋದು.
ಬಿಳಿ ಸಾಸಿವೆಯಿಂದ ರೀ.
ಹಾಂ ರೀ.
ಬಿಳಿ ಸಾಸಿವೆಯಿಂದ ಈ ಕಡೆ ಹೋಗಿರಿ ನೀವು?
ಇದು ಭಾರಿ ಕಾಣಕತ್ತಲ್ಲ ಗಿಡದ ಮ್ಯಾಗ.
ಹಾಂ ಹ್ಞೂ. ಮಾನಿ ಎಲೆ ಗಿನಿ ಎಲೆ ಎಲ್ಲ ಕಟ್ಟಿ ಮಸ್ತ್ ಅಲಂಕಾರ ಆಗೈತೆ ನೋಡ್ರಿ. ನಮ್ಮ ಮಾವಾರ್ದಿದ್ದು ಹೋಮ್ ಟೂರ್ ಮತ್ತೆ ಮಾಡ್ತೀನಿ. ಈ ಸದ್ಯಕ್ಕಂತೂ ಇಷ್ಟು ಶೇರ್ ಮಾಡಾಕತ್ತೀನಿ, ನೋಡ್ಕೋರಿ. ಈ ಸದ್ಯಕ್ಕೆ ಮನೆ ಅಂತೂ ಮಸ್ತ್ ಆಗೈತ್ರಿ. ಯಾರಿಗಾದರೂ ಈ ಥರ ಡಿಸೈನ್ ಮಾಡ್ಸೋರಾಗಿದ್ರೆ ಮಾಡಿಸ್ರಿ ನೋಡ್ರಿ. TV unit ಈ ಥರ ಮಾಡಿಸಿದಾರೆ ಸಿಂಪಲ್ದೊಳಗೆ ಮತ್ತು ನೋಡೋಕ್ಕೂ ಲುಕ್ ಚೆನ್ನಾಗಿ, ಚೀಪ್ ಆ್ಯಂಡ್ ಬೆಸ್ಟ್ ರೇಟ್ದೊಳಗೆ ಈ ಥರ ಮಾಡಿಸಿದಾರೆ ನೋಡ್ರಿ ಫ್ರೆಂಡ್ಸ್. ಚೆನ್ನಾಗಿ ನೀನು ಲುಕ್ ಅಂತೂ ಮಸ್ತ್ ಐತೆ ನೋಡ್ರಿ.
ಹ್ಮ್.
ಇಲ್ಲಿ ಏನರ ಶೋ ಪೀಸ್ಗಳು ಇಡೋಕ್ಕೂ ಕೂಡ ಬರ್ತೈತೆ ನೋಡ್ರಿ. ಇಲ್ಲಿ ಸೈಡಿಗೆ ಇಷ್ಟೇ ಸ್ವಲ್ಪ ಕಾರ್ನರ್ದಾಗ ಜಾಗ ವೇಸ್ಟ್ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅಲ್ಲಿನೂ ಕೂಡ ಈ ಥರ ಡಿಸೈನ್ ಮಾಡಿದ್ದಾರೆ ನೋಡ್ರಿ. ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಮಾವಾರ್ದು ಮನೆಯ ಓಪ್ನಿಂಗ್ ವಿಡಿಯೋ ನಿಮ್ಗೆ ನಾಳೆ ಸಿಗ್ತೈತಿ. ನಮ್ಮ ದೀಪಕ್ಕ ಇಲ್ಲೇ ಬಂದಾಳ್ರಿ. ದೀಪಕ್ಕರ ಫ್ಯಾಮಿಲಿ ಎಲ್ಲ ಇಲ್ಲೇ ಬಂದಾರ ಈಗ. ದೀಪಕ್ಕರ ಮನೆ ಥರ್ಡ್ ಫ್ಲೋರ್ದಾಗ ಅದ ನೋಡ್ರಿ, ಇಲ್ಲೇ ಅದ. ಆ ಥರ ಬಂದ ನೋಡ್ರಿ, ಅಲ್ಲೇ ಅದ ಅವ್ರ ಮನೆ.
ತೋರಿಸ್ರಿ ತೋರಿಸ್ರಿ.
ಹಾಂ, ತೋರಿಸಲ್ರಿ.
ಗಬಳ ಇರ್ತಂತ.
ಗಬಳ ಮನೆ ಅಂದ್ರೆ ಇರೋದೇ ಗಬಳ.
ಸುಮ್ ಥೋಡೆ ಥೋಡೆ ತಂದಿದ್ದೆ. ಶವ್ ಮುಖಂಡ.
ಶ್ರವಣಿ ಮುಕ್ಕೊಂಡಾಳ್ರಿ ಸದ್ಯಕ್ಕೆ. ದೀಪಕ್ಕರ ಮನೆ ಇದು ನೋಡ್ರಿ. ಕಾಲಾಗ ಹಾಸಿಗೆ ಅದಾವ್ರಿ. ನಾನು ಮತ್ತೆ ನೀವ ಅಂತಿದ್ದಾಗ ಹಾಂ ನಾಳೆ ದೀಪಕ್ಕ ಅದೆಲ್ಲ ಸ್ವಲ್ಪ ಮಸ್ತ್ ರೆಡಿ ಗಿಡಿ ಆದ್ಮ್ಯಾಗ ಅವ್ರ ಮನೆ ಹೋಮ್ ಟೂರ್ ಅವರೇ ಮಾಡ್ತಾರೆ.
ಈಗ ತಂದಿದ್ದೆವು, ಥೋಡೆ ಥೋಡೆ ತಂದೆವು.
ನಾ ಭಕ್ತಿ ವಿಡಿಯೋ ಮಾಡ್ತೀನಿ.
ಇತ್ತೆ ಎರಡೇ ಕೌದಿ ಎರಡು ನೋಡಿ ಇಲ್ಲಿದ್ದೇವು ಪೌಡ್ರು.
ಇಲ್ರಿ, ಥಂಡಿಗೆ ಹೊಚ್ಕೊಳಕ್ ಬೇಕಲ್ಲ ಈಗ.
ಹಾಸಿಗೆ.
ಇವರೆಲ್ಲ ಹೋದ್ರು ಮಾಮ?
ಭೌಜಿ ಬಂದ್ರಲ್ಲ.
ಹಾಂ, ಅಣ್ಣ ಕೂಡಿದ್ರ ಅಣ್ಣ ತಮ್ಮ ಈಗ.
ಆಯ್ತು.
ಆಯ್ತು, तुम्ही झोपा आता, सकाळी होते. काका पप्पा भेटले ना, झाले आता. टाइम नो लिमिट ना. किती उंच झालं रे.
दंगा चालते.
हां.
दंगा चालते.
काय?
भांडाभांडी चालते का?
ಫ್ರೆಂಡ್ಸ, ಒಂದು ಸ್ವಲ್ಪ ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ಮಾಲಿಶ್ ಮಾಡ್ಕೊಂಡೀನಿ ರೀ. ಮುಖಕ್ಕೂ ಕೂಡ ನಾನು ಕೊಬ್ಬರಿ ಎಣ್ಣೆ ಹಚ್ಕೊಂಡೇನ ಕೂಡ ಚಂದ ಮಾಲಿಶ್ ಮಾಡ್ಕೊಂಡೀನಿ ರೀ. ಅದು ಅವ್ವ ಮನ್ಯಾಗ ಇರೋ ಕೊಬ್ಬರಿಯಿಂದ ಎಣ್ಣೆ ಮಾಡ್ಕೊಂಬಂದಾಳಲ್ರಿ, ಸ್ಕಿನ್ಗೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊತೈತ್ರಿ ಅದು. ಹಾಗಾಗಿ ನಮ್ಮ ಸ್ಕಿನ್ನು ಕೂಡ ಬ್ರೈಟ್ ಆಗ್ತೈತಿ, ಜೊತೆಗೆ ಶೈನಿಂಗ್ ಥರ ಲುಕ್ ಕೊಡ್ತೈತಿ ನೋಡ್ರಿ. ನಾನು ಬೇರೆ ಏನು ಜಾಸ್ತಿ ಕ್ರೀಮ್ ಯೂಸ್ ಮಾಡೋಕ್ಕೆ ಹೋಗಂಗಿಲ್ಲ. ಮಾಡಿದ್ರೆ ಒಂದು powder, fair and lovely cream ಇದಿಷ್ಟೇ. ಅದು ನನ್ನ ಮೂಡ್ ಮೇಲೆ ಡಿಪೆಂಡ್. ನಂಗೆ ಆರಾಮಂತ ಅನ್ನಿಸ್ತು, ಎಲ್ಲ ಕೆಲಸ ಲಘು ಲಘು ಆಗಿತ್ತು, ಏನೋ ಒಂಥರ ಖುಷಿಯಿಂದ ಇದ್ದೆ ಅಂದ್ರೆ ಅಷ್ಟೇ ಫೇರ್ ಆ್ಯಂಡ್ ಲವ್ಲಿ ಪೌಡ್ರ್ ಹಚ್ಕೋತೀನಿ. ಇಲ್ಲಿಕಂದ್ರೆ ಬರೀ ಇಷ್ಟು ತಲೆ ಬಾಚ್ಕೊಂಡು ತುರ್ಬ ಕಟ್ಕೊಂಡು ಇಷ್ಟು ಮುಖ ತೊಳ್ಕೊಂಡು ಬಿಟ್ಬಿಡ್ತೀನಿ ಒಂದು ಟಿಕ್ಲಿ ಹಚ್ಕೊಂಡು. ಪೌಡ್ರ್ ಸಮೇತ ದಿನ ಹಚ್ಕೊಳಕ್ಕೆ ಹೋಗಿಲ್ಲ. ಸ್ವಲ್ಪ ಬಿಸ್ಲಿಗೆ ಹೋಗದೆ ಇದ್ರೂ ಕೂಡ ಸ್ವಲ್ಪ ಚೆನ್ನಾಗಿ ಮನ್ಯಾಗನೇ ಇದ್ರೂ ಕಲರ್ ಬಂದಂಗೆ ಆತೈತಿ. ಹಾಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ವಾರದಾಗ ಆಗ್ಲಿಕ್ಕಂದ್ರು 15 ದಿವ್ಸಕ್ಕೊಮ್ಮೆ ಆದ್ರೂ ಆಗಲಿ ಸ್ವಲ್ಪ ಪ್ಯೂರ್ ಕೊಬ್ಬರಿ ಎಣ್ಣೆ ಇತ್ತಪ್ಪ ಅಂದ್ರೆ ಸ್ವಲ್ಪ ಸ್ಕಿನ್ನಿಗೆ ನಾವು ಹಚ್ಕೊಂಡು ಸ್ವಲ್ಪ ಈ ಥರ ರಬ್ ಮಾಡ್ತಾ ಬಂದೀವಪ್ಪ ಅಂದ್ರೆ ನಮ್ಮ ಸ್ಕಿನ್ನು ಕೂಡ ಬ್ರೈಟ್ ಆಗ್ತದೆ. ಬೇಕಾದ್ರೆ ನೀವು ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಟ್ರೈ ಮಾಡಿರಿ. ಆದ್ರೆ ಇವತ್ತು ಹಚ್ಕೊಂಡು ನಾಳೆಗೆ ನಾವು ಅಂಡು ಬಿಸ್ಲಾಗ ಹೋಗಿ ಹೋಗ್ಬಾರ್ದು. ನಾವು ಇವತ್ತು ಹಚ್ಕೊಂಡಿವಿ ಅಂದ್ರೆ ನಾಳೆ ಒಂದಿನ ಇಡೀ ದಿನ ನಾವು ಮನ್ಯಾಗಿದ್ದರು ಅದು ನಮ್ಗೆ ಚೆನ್ನಾಗಿ ರಿಸಲ್ಟ್ ಕೊಡ್ತೈತಿ. ನೀವು ಬೇಕಿದ್ರೆ ಟ್ರೈ ಮಾಡಿರಿ. ನಿಮ್ಗೆ ಈ ಥರ ಪಿಗ್ಮೆಂಟೇಷನ್ ಅದು ಇತ್ತು ಅಂದರೂ ಕೂಡ ನಿಮ್ಗೆ ಹೋಗ್ತೈತಿ. ನನಗೂ ಇತ್ತು. ಹಳೆ ವಿಡಿಯೋ ಯಾರೆಲ್ಲ ಅಬ್ಸರ್ವ್ ಮಾಡ್ಕೋತ ನೋಡ್ಕೋತ ಬಂದಿರೋ ಅವ್ರಿಗೆ ಗೊತ್ತಿರ್ತೈತಿ. ಸ್ಟಾರ್ಟಿಂಗ್ ಡೇಸ್ ಒಳಗೆ ನನ್ನ ಪಿಲ್ಲು ಪ್ರೆಗ್ನೆನ್ಸಿ ಇದ್ದಾಗ ಇಲ್ಲಿ ಒಂದು ಸುಮ್ಮ ಒಂದು ಜೋಳದ ಕಾಳು ಅಷ್ಟಾಗಿತ್ತು ರೀ. ಅದು ಇಲ್ಲಿಂದ ಈಗ ಹಬ್ಕೊಂಡು ಇಲ್ಲಿ ಬಂದು ಸ್ಟಾಪ್ ಆಯಿತು. ಮತ್ತು ಈ ಕಡೆಯಿಂದ ಹಿಂಗೆ ಮಾಡಿಕೊಂಡು ಈ ಕಡೆ ಸ್ಟಾಪ್ ಆಯಿತು. ಅದು ಆಮೇಲೆ ಆಮೇಲೆ ಒಂದು ಸ್ವಲ್ಪ ನಾವು ಹೋಮ್ ರೆಮಿಡಿಯನ್ನು ಕೂಡ ಮಾಡ್ಕೊಂಡು ಈ ಥರ ಕೊಬ್ಬರಿ ಎಣ್ಣೆ ಮಾಲಿಶ್ ಮಾಡ್ಕೊಳೋದು ಈ ಥರ ಎಲ್ಲ ಮಾಡಿಕೊಂಡು ಈಗ ಹೋಗ್ಸೀನಿ. ಇಲ್ಲ ನನ್ನ ಹತ್ರ, ಸಾರಿ, ಈಗ ನನ್ನ ಸ್ಕಿನ್ ಮ್ಯಾಗ ಇಲ್ಲ, ಹೋಗೈತಿ. ಬಂಗ್ ಅನ್ನೋದೊಂದು ಹೆಣ್ಮಕ್ಳಿಗೆ ಭಾಳ ಕೆಟ್ಟ ನೋಡ್ರಿ, ಅದು ಅಂತೂ ಇರಬಾರ್ದು. ಸೊ ನನಗೆ ಬಂದಿತ್ತು, ಹೋಯ್ತು. ಅಡುಗೆ ಮನೆಯೊಳಗೆ ಈ ಥರ ಎಲ್ಲ ಸಾಮಾನು ತಳಗಡೆ ಅಷ್ಟು ಜೋಡಿಸ್ಕೊಂಡಿನ್ರಿ. ಇವತ್ತು ಅಡುಗೆ ಮನೆ ನಂದು ಅನ್ನೋ ಫೀಲ್ ಕೊಟ್ಟಿದ್ದು ಇವತ್ತೇ ನೋಡ್ರಿ. ಸೊ ಈ ಗುಂಡಿಗೆ ಇದು ಬೊಗುಣಿ ಐತ್ರಿ, ಇಲ್ಲಿ ನೀರು ಸ್ಟೋರ್ ಮಾಡಿ ಇಟ್ಟಿದ್ವಿ ಭಾಳ ಮಂದಿ ಎಕ್ಕಿವಿ ಅಂತೇಳಿ. ಸೊ ಚಪಾತಿ ಮಾಡಿಕೊಂಡೆ. ಹಲ್ಲಿ ಮರಿ ನೋಡ್ರಿ ಫ್ರೆಂಡ್ಸ್, ಸಣ್ಣ ಸಣ್ಣ ಭಾಳ ಆಗ್ಯಾವು. ಹಾಗಾಗಿ ನಾ ಏನು ಸ್ಟಾಕ್ ಮ್ಯಾಗ ಇಡೋದೇ ಇಲ್ರಿ, ಇಟ್ಟರು ಮುಚ್ಚಿ ಮುಚ್ಚಿ ಇಡಬೇಕಾಗ್ತೈತಿ. ಹಾಲು ಖಾಲಿ ಆಗ್ಯಾವ, ಇದು ಸಿಂಕ್ನ್ಯಾಗ ಇಟ್ಟೆ ನೋಡ್ರಿ. ಬೆಳಗ್ಗೆ ಎದ್ದು ಇಷ್ಟು ತಿಕ್ಕೊಳೋದು, ಇದು ಎರಡು ಒಣಗಿದ ಮ್ಯಾಗ ಅಲ್ಲಿ ಮ್ಯಾಗ ಇಟ್ಟು ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್. ರೊಟ್ಟಿ ಕೆಳಗಿಟ್ಟು ಇದನ್ನ ಡೋರ್ ಮುಚ್ಚಿಬಿಟ್ಟಿನಿ. ಸಣ್ಣ ಸಣ್ಣ ಹಲ್ಲಿ ಮರಿಗಳು ಭಾಳ ಆಗ್ಯಾವ ನೋಡ್ರಿ. ಅದಕ್ಕೆ ಬೆಳಗ್ಗೆ ಎದ್ದು ಮತ್ತು ಒಂದಕ್ಕೆ ಎರಡು ಸರಿ ನಾನು ಗ್ಯಾಸ್ ಕಟ್ಟಿ ಗ್ಯಾಸು ಒರೆಸ್ಕೊಂಡು ಬಾಂಡೆಯನ್ನು ಮತ್ತೊಂದು ಸರಿ ತೊಳೆದು ತೊಳೆದನ್ನ ಯೂಸ್ ಮಾಡ್ತೀನಿ.
ಓಕೆ, ಯಜಮಾನ್ರು ಬಂದಾರಿ, ಅವ್ರಿಗೂ ಸುಸ್ತಾಗೈತಿ. ನಂದು ವಿಡಿಯೋ ಎಡಿಟಿಂಗ್ ಮಾಡ್ಬೇಕು. ಸೊ ಬಜ್ಜಿ ತೊಗೊಂಬಂದಿದ್ರು ಬಿಸಿ ಬಿಸಿವು, ಆ ಬಜ್ಜಿ ತಿಂದೀವಿ ನಾವು. ಬ್ಲಾಗನ್ನು ಎಂಡ್ ಮಾಡ್ತೀನಿ. ಮನ್ಯಾಗ ನಾನು, ಪಿಲ್ಲು, ಯಜಮಾನ್ರು ಮೂರೇ ಜನ ಇರೋದು ಈ ಸದ್ಯಕ್ಕೆ. ಸಾಧ್ಯ ಆದಷ್ಟು ನಿಮ್ಮ ಜೊತೆಗೆ ಬ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.